ಎಲ್ಲರಿಗೂ ನಮಸ್ಕಾರ ರೈತ ಬಾಂಧವರೇ. ಇಲ್ಲಿ ನಾವು ಈರುಳ್ಳಿ ಪ್ಲಾಟಿಗೆ ನಮ್ಮದು ಪ್ರೋ ಅಗ್ರೋ ಬಯೋಟಿಕ್ನಲ್ಲಿರುವಂಥ ಪ್ರಾಡಕ್ಟ್ ನಾವು ಕೊಟ್ಟಿದ್ದೀವಿ ರೈತರಿಗೆ. ರೈತರೇ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಬಂದ್ಬಿಟ್ಟು?
ಮಂಜುನಾಥ್ ಅನಗವಾಡಿ.
ಮಂಜುನಾಥ ಅನಗವಾಡಿ.
ಅನಗವಾಡಿ.
ಟೋಟಲಿ ಇದು ಯಾವ ಊರು ಬರ್ತೈತಿ?
ಸಿದ್ಧನಾಥ್ ರೀ.
ಸಿದ್ಧಾಂತ. ಯಾವ ತಾಲೂಕು ರೀ?
ಕೋಲಾರ ತಾಲೂಕು,
ಕೋಲಾರ ತಾಲೂಕು, ಜಿಲ್ಲೆ ಬಿಜಾಪುರ.
ಬಿಜಾಪುರ.
ನಮ್ಮದು ಪ್ರೋ ಅಗ್ರೋ ಬಯೋಟಿಕ್ನಲ್ಲಿರುವಂಥ ಪ್ರಾಡಕ್ಟ್ ಯಾವ ಪ್ರಾಡಕ್ಟ್ ಯೂಸ್ ಮಾಡಿರಿ ತಮ್ಮ ಈರುಳ್ಳಿಗೆ?
ನಾವು ಡಾಕ್ಟರ್ ಬೂಮ್ ಅಂತ ಯೂಸ್ ಮಾಡೀವಿ.
ಡಾಕ್ಟರ್ ಬೂಮ್ ಅಂತೇಳಿ ಯೂಸ್ ಮಾಡಿರಿ.
ಹಾಂ ಹಾಂ.
ಎಷ್ಟು ಚೀಲ ಯೂಸ್ ಮಾಡಿರಿ?
ಇದಕ್ಕೆ 3 ಚೀಲ ಯೂಸ್ ಮಾಡ್ಯಾರ, 1.5 ಎಕರೆ ಆಗತ್ತೆ ರೀ.
3 1.5 ಎಕರೆ ಆಗತ್ತೆ.
ಹಾಂ ಹಾಂ.
3 ಚೀಲ ಡಾಕ್ಟರ್ ಬೂಮ್ ಯೂಸ್ ಮಾಡಿರಿ. ಮತ್ತು ಅದ್ರ ಜೊತೆಗೆ ಏನೇನು ಮಿಕ್ಸ್ ಮಾಡಿರಿ?
ಪ್ರಭುಸ್ಟ್ ಒಂದು 2 ಕೊಟ್ಟಾರ,
ಪ್ರೋಬೂಸ್ಟ್ ಮತ್ತು ಪ್ರೋಯಸ್ 98 ರೀ.
ಅವು 3 ಪ್ಯಾಕೆಟ್ ಕೊಟ್ಟಾರ.
ಅದು ಪ್ರೋಯಸ್ 98 ಅವು ಕೊಟ್ಟಾರೆ. ನಿಮ್ಗೆ ಹೆಂಗೆ ಅನ್ಸಕತೈತಿ?
ಚಲೋ ಅನ್ಸೈತೆ ರೀ, ಬೆಳೆ ಚಲೋ ಬಂದೈತೆ.
ಎಷ್ಟು ತಿಂಗಳದ ಬೆಳೆ ಐತ್ರಿ ಅದು?
ಇದನ್ನ 3 ದಿನ ಕಮ್ಮಿ ಐತ್ರಿ ಒಂದು ತಿಂಗಳಿಗೆ. 3 ದಿವ್ಸ ಕಮ್ಮಿ ಐತಿ.
3 ದಿವಸ ಕಮ್ಮಿ ಐತ್ರಿ ಒಂದು ತಿಂಗಳಿಗೆ.
ಹಾಂ, ಒಂದು ತಿಂಗಳಿಗೆ
ಹಾಂ ಹಾಂ ಹಾಂ. ಹೆಂಗೆ ಅನ್ಸಕತೈತ್ರಿ?
ಚಲೋ ಬಂದೈತೆ ರೀ. ಅದಕ್ಕಿಂತ ಇದಕ್ಕಿಂತ ಮುಂಚೆಕ 15 ದಿವ್ಸ ಮುಂಚೆಕ್ಕಿಂತ ಒಳಗಡೆ ಹೋಗದತ್ರಿ, ಸೈಡ್ ಹೋಗದತ್ತಿ.
ಸೈಡ್ ಹೋಗೈತ್ರಿ.
ಹಾಂ,
ನಿಮ್ಮಿಂದ 4 ಜನ ರೈತರಿಗೆ ಏನು ಹೇಳ್ತೀರಿ? ಈ ಪ್ರಾಡಕ್ಟ್ ಕರೆಗೂ ಯೂಸ್ ಮಾಡ್ಬೋದಾ ರೈತರು?
ಯೂಸ್ ಮಾಡ್ಬಾರ್ದು, ಜಲ್ಮಕ್ಕೆ ಯೂಸ್ ಮಾಡ್ಬಾರ್ದು.
ರಿಸಲ್ಟ್ ಐತ್ರಿ, 100ಕ್ಕೆ 100 ರಿಸಲ್ಟ್ ಐತ್ರಿ.
100ಕ್ಕೆ 100 ರಿಸಲ್ಟ್ ಐತಿ.
ಮತ್ತು ಹೆಂಗೆ ನಿಮ್ಗೆ ಖರ್ಚು ಹೆಂಗೆ ಅನ್ಸ್ತ್ರಿ?
ಖರ್ಚುನೂ ಕಮ್ಮಿ ಐತ್ರಿ ಅದಕ್ಕೆ. ನಾವು 1.5 ಎಕರೆಗೆ ಇನ್ನೂ 1.5 ಎಕರೆ ಅಲ್ಲಿ ಹಚ್ಚಾರಿ.
ಖರ್ಚುನು ಕಡಿಮೆ ಐತ್ರಿ. ಹ್ಞೂ
ಅದಕ್ಕೆ 9,000 ರೂಪಾಯಿ ಗೊಬ್ಬರ ಹೋಗೋದೀವಿ, ಇದಕ್ಕೆ 7,000 ರೂಪಾಯಿ ಹೋಗೋದೀವಿ.
ಹಾಂ ರೀ ಸರ್, ಇದಕ್ಕೆ ಗೊಬ್ಬರ.
ಹಾಂ,
ಓಕೆ ಓಕೆ. ಈಗ ಟೋಟಲಿ ರೈತ ಬಾಂಧವರು ಎಲ್ಲ ನೋಡ್ಬೋದು ಪ್ರತಿಯೊಂದು. ಸರ್ ಇನ್ನೊಮ್ಮೆ ಹೇಳ್ರಿ ತಮ್ಮ ಹೆಸರು?
ಮಂಜುನಾಥ್ ಅನಗವಾಡಿ.
ಮಂಜುನಾಥ್ ಅನುಗೋಡಿ. ಅವ್ರದ್ದು ರೈತರದ ನಂಬರ್ ತೊಗೋಬೋದು. ತಮ್ಮ ನಂಬರ್ ಹೇಳ್ರಿ. ಯಾರೋ ಒಬ್ಬ ರೈತರು ನಿಮ್ಗೆ ಏನು ನೀವು ಹೆಂಗೆ ಯೂಸ್ ಮಾಡಿರಿ ಅದ್ರ ಬಗ್ಗೆ ನೀವು ಕೇಳ್ಬೋದು. ತಮ್ಮ ನಂಬರ್ ಅವ್ರಿಗೆ ಹೇಳ್ರಿ.
ಆಯ್ತು, 9113589587, 9113589587.
ಹಾಂ ಹೇಳ್ರಿ, ಇನ್ನೊಮ್ಮೆ ಹೇಳ್ರಿ ಸಾಕು ಸರ್. 7. ಈಗ ಮಂಜುನಾಥ ಅಂತ ರೈತರು ಯೂಸ್ ಮಾಡ್ಯಾರ, ತಾವು ಯೂಸ್ ಮಾಡ್ರಿ. 100ಕ್ಕೆ 100 ರಿಸಲ್ಟ್. ಎಷ್ಟು ದಿವಸ ಒಳಗೆ ರಿಸಲ್ಟ್ ಬಂದಿತ್ತು ಹೇಳ್ರಿ?
ಇದು ಒಂದು 10 ದಿವ್ಸ ತನಕ ತೊಗೊಂಡ್ರಿ.
10 ದಿವಸ ಒಳಗೆ ರಿಸಲ್ಟ್ ಬಂದೈತ್ರಿ.
10 ದಿವ್ಸ ತನಕ ತೊಗೊಂಡ್ರಿ.
ಟೋಟಲಿ ರೈತರ ಎಲ್ಲ ನೋಡ್ಬೋದು ಇಡೀ ಸರ್ ಎಲ್ಲ ಹೊಲ ಯೂಟ್ಯೂಬ್ ಪ್ರತಿಯೊಂದು ಪ್ರಾಡಕ್ಟ್ ಯೂಸ್ ಮಾಡ್ರಿ. ಕಡಿಮೆ ಖರ್ಚಿನಲ್ಲಿ ನಿಮ್ಮ ಹೆಚ್ಚಿನ ಪ್ರಮಾಣ ಇಳುವರಿ ತೊಗೊಳ್ರಿ. ಯಾವುದೇ ರೀತಿ ರೋಗ ಇಲ್ಲ, ಏನೂ ಇಲ್ಲ, ಎಲ್ಲ ಹೆಲ್ದಿಯಾಗಿ ಕ್ಲಿಯರ್ ಐತಿ. ಯಾವುದೇ ರೀತಿ ಅವರು ಸ್ಪ್ರೇ ಕೂಡ ಮಾಡಿಲ್ಲ ಅವರು.
ಮಾಡಿಲ್ಲ.
ಓಕೆ, ಎಲ್ಲರಿಗೆ ಧನ್ಯವಾದಗಳು.